ದಿಢೀರ್ ರಾಗಿ ದೋಸೆ ಹಾಗೂ ಚಟ್ನಿ. 1 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಅರ್ಧ, 2 ಈರುಳ್ಳಿ, 2 ರೆಂಬೆ ಕರಿಬೇವು, ಒಂದು 3 ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಕ್ಯಾರೆಟ್ ತುರಿ ಒಂದು 4 ಸ್ಪೂನಷ್ಟು ಗೋಧಿ ಹಿಟ್ಟು, ಉಪ್ಪು, ಮೊಸರು, ಜೀರಿಗೆ ಹಾಗೂ ರವೆ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಈಗ ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ ನೆನೆಯೋದಕ್ಕೆ. ರಾಗಿ ಹಿಟ್ಟು 1 ಕಪ್ ತೊಗೊಂಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಉಪ್ಪು, ಪುಡಿ ಉಪ್ಪು ಒಂದು ಅರ್ಧ ಸ್ಪೂನಷ್ಟು, ಜೀರಿಗೆ 1 ಸ್ಪೂನು, ಗೋಧಿ ಹಿಟ್ಟು ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ, ರವೆ ಒಂದು ಅರ್ಧ ಕಪ್ಪು, ಚಿರೋಟಿ ರವೆ 1 ಕಪ್ ಮೊಸರು ತೊಗೊಂಡಿದ್ದೀನಿ. ಹಾಗೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಒಂದು 3 ಮೆಣಸಿನ್ಕಾಯಿ, ಒಂದು 2 ರೆಂಬೆ ಕರಿಬೇವು, ಈರುಳ್ಳಿ 2 ಚಿಕ್ಕದು, ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಹಾಕಬೇಕು. ಹಾಗೂ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಜೊತೆಗೆ ಸಬ್ಬಕ್ಕಿ ಇದ್ದರೆ ಸಬ್ಬಕ್ಕಿ ಸೊಪ್ಪನ್ನು ನೀವು ಹಾಕ್ಕೋಬೋದು ದೋಸೆಗೆ. ಇಷ್ಟನ್ನು ಈಗ ನೀರು ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು ಚೆನ್ನಾಗಿ. ನೀರು ಹಾಕ್ಕೊಳ್ಳೋಣ ಈಗ ನೋಡಿಕೊಂಡು. ನೀರು ದೋಸೆ ಹಿಟ್ಟು ತೀರಾ ತೆಳ್ಳಗೂ ಇರಬಾರ್ದು ಹಾಗೂ ತೀರಾ ಗಟ್ಟಿಗೂ ಇದ್ರೂ ದೋಸೆ ಹಾಕೋಕ್ಕಾಗೋದಿಲ್ಲ. ನೋಡಿಕೊಂಡು ಇದಕ್ಕೊಂದೆರಡು ಗ್ಲಾಸಷ್ಟು ನೀರು ಹಿಡಿಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಹಾಗೂ ಎಲ್ಲ ಚೆನ್ನಾಗಿ ಕಲಿಸ್ಕೊಬೇಕು ಹಿಟ್ಟು ನೀರು ಎಲ್ಲ, ರವೆ ಮೊಸರು ಎಲ್ಲ ಹಾಕಿರೋದು ಅದೆಲ್ಲ ನೆನೆಯೋ ತನಕ ಚೆನ್ನಾಗಿ ಕಲಸಿ ಒಂದು ಕಾಲು ಗಂಟೆ ಬಿಡಬೇಕು ನೆನೆಯೋ ತನಕನೂ. ನೋಡಿ, ಈ ರೀತಿ ಕಲಿಸ್ಕೊಂಡ್ರೆ ಸಾಕು. ಇಷ್ಟ ಆದರೆ ಇದನ್ನೀಗ ಒಂದು ಪ್ಲೇಟ್ ಮುಚ್ಚಿ ನೆನೆಯೋದಕ್ಕೆ ಬಿಡೋಣ. ನೆನೆಯೋದಕ್ಕೆ ಬಿಟ್ಟು ನಂತರ ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ, ಮೆಣಸಿನ್ಕಾಯಿ ಒಂದು 6, ಬೆಳ್ಳುಳ್ಳಿ, ಕೊತ್ತಂಬರಿ ಒಂದು ಇಡೀ, ಒಂದು ಅರ್ಧ ಕಪ್ಪು ಕಡಲೆಬೇಳೆ, ಹುರಿಗಡಲೆ ಹಾಗೂ ಉಪ್ಪು, ಕರಿಬೇವು ತೊಗೊಂಡಿದ್ದೀನಿ. ಒಂದು ತೊಳೆಯಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡೀಗ ಚಟ್ನಿ ಮಾಡ್ಕೊಳ್ಳೋಣ. ಫಸ್ಟು ಬಾಣಲೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಎಲ್ಲ ಹುರ್ಕೊಬೇಕು. ಥರ ಕರಿಬೇವು ಹಾಕ್ತಾಯಿದ್ದೀನಿ ಒಂದು ರಂಬೆ. ನಂತರ ಕಾಯಿನೂ ಹಾಕಿ ಸ್ವಲ್ಪ ಹಸಿ ಕಾಯಿ ಅಲ್ವಾ, ಸ್ವಲ್ಪ ಬಿಸಿ ಮಾಡಿದ್ರೆ ಚಟ್ನಿ ಬೇಗ ಅಳಿಸೋದಿಲ್ಲ, ಹಾಗಾಗಿ ಕಾಯಿನೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಅಷ್ಟೇ ಹುರ್ಕೊಳ್ಬೇಕು ಕಾಯಿ. ನಂತರ ಕಡಲೆ, ಹುಣಸೆಹಣ್ಣು ಮತ್ತು ಕಡಲೆ ಹಾಕ್ಕೊತಾ ಇದ್ದೀನಿ, ಹುರಿಗಡಲೆ. ಎಲ್ಲ ಬಿಸಿ ಆದಮೇಲೆ ಸ್ವಲ್ಪ ಆಫ್ ಮಾಡ್ಕೊಂಡು ತಗೊಳ್ಳೋಣ. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಚಟ್ನಿ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ನಂತರ ಹಾಕ್ಕೊಳ್ಳೋಣ ಜಾರ್ಗೆ. ನೋಡಿ, ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಎಲ್ಲವನ್ನು. ಹುರಿದಿದ್ದೆಲ್ಲವನ್ನು ಹಾಕ್ಕೊಂಡು ನಂತರ ಕೊತ್ತಂಬರಿ, ಶುಂಠಿ 1 ಇಂಚು ಅಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಉಪ್ಪು, ಕಲ್ಲುಪ್ಪು ಒಂದು ಅರ್ಧ ಸ್ಪೂನಷ್ಟು. ಎಲ್ಲವನ್ನು ನುಣ್ಣಗೆ ರುಬ್ಕೊಳ್ಳೋಣ ಈಗ. ನೋಡಿ, ಈಗ ಮತ್ತು ಇಷ್ಟು ರುಬ್ಕೊಂಡ್ರೆ ಸಾಕು. ಈಗ ಚಟ್ನಿ ರೆಡಿಯಾಗಿದೆ. ಇಷ್ಟೊತ್ತಿಗೆ ಈಗ ಹೆಂಚಿಟ್ಟು ಸ್ಟವ್ ಮೇಲೆ ಹೆಂಚಿಟ್ಟು ಕಾದಾದಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ನಂತರ ಈಗ ನೆಂದಿದ್ದಂಥ ಹಿಟ್ಟನ್ನು ದೋಸೆ ರೀತಿ ಈಗ ಉಜ್ಜೋಕ್ಕಾಗೋದಿಲ್ಲ, ಹಾಗೆ ಮೇಲೇ ಹಾಕ್ಕೋಬೇಕಿದು. ನೆನೆಸಿರೋ ಹಿಟ್ಟೆಲ್ಲ ಒಣ ಹಿಟ್ಟಾಗಿರೋದ್ರಿಂದ ಹಾಗೆ ಹಾಕ್ಕೋಬೇಕು. ನಂತರ ಒಂದೆರಡು ಸ್ಪೂನ್ ಮೇಲೆ ಎಣ್ಣೆ ಬಿಟ್ಟು ಮುಚ್ಚಿಡಬೇಕು, ಒಂದು ಪ್ಲೇಟ್ ಮುಚ್ಚಿ. ನಂತರ ಎರಡೂ ಬದಿನೂ ಬೇಯಿಸ್ಬೇಕಾಗುತ್ತೆ. ನೋಡಿ ಎಷ್ಟು ಬೆಂದಿದೆ. ಈಗ ಇನ್ನೊಂದು ಬದಿಯಲ್ಲೂ ತಿರುಗಿಸಾಕೊಳ್ಳೋಣ. ಈ ಥರ ಎರಡು ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಈಗ ತುಂಬಾ ರುಚಿಕರವಾದ ದಿಢೀರಂತ ಮಾಡ್ಬೋದು ಅಂತ ರಾಗಿ ದೋಸೆ ರೆಡಿಯಾಗಿದೆ. ಈಗ ಚಟ್ನಿ ಜೊತೆ ಸವಿಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ದಿಢೀರಂತ ಮಾಡ್ಕೋಬೋದು ಇದನ್ನು, ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ ಹಿಟ್ಟು.